Hi, hello, welcome back to my YouTube channel. ಇವತ್ತು ನಾವೆಲ್ಲ ಹೋಗ್ತಾ ಇದ್ದೀವಿ ಅಂದರೆ, ಎರಡನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಮ್ಮ ನಾಡ ದೇವತೆ ಆದ ಚಾಮುಂಡೇಶ್ವರಿ ತಾಯಿ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಹೆಲಿಪ್ಯಾಡಿಂದ ಹೋಗೋ ಫೆಸಿಲಿಟಿ ಇರುತ್ತೆ. ಸೊ ಚಾಮುಂಡೇಶ್ವರಿ ತಾಯಿ ಮತ್ತು ಅವ್ರ ತಂಗಿ ತ್ರಿಪುರ ಸುಂದರಿ ಅವರಿಗೆ ಏನಿಗೆ ಜಗಳ ಆಯಿತು, ಜಗಳ ಆದಾಗ ಅವರಿಬ್ಬರು ಏನೇನು ಶಾಪ ಕೊಟ್ಕೊಂಡ್ರು, ಆ ಜಗಳ ಮುನ್ಸಿನ ಸೈಡಲ್ಲಿಟ್ಟು ಅವರಿಬ್ಬರು ಹೇಗೆ ಮಹಿಷಾಸುರನ ಅಂತ್ಯ ಮಾಡಿದ್ರು, ಸೊ ಅಂತ್ಯ ಆದಮೇಲೆ ಚಾಮುಂಡೇಶ್ವರಿ ತಾಯಿ ತ್ರಿಪುರ ಸುಂದರಿ ಅವರಿಗೆ ಏನು ವರ ಕೊಟ್ಟರು. ನಾನು ಇವತ್ತು ತಾಯಿನ ಎರಡೆರಡು ಸತಿ ದರ್ಶನ ಮಾಡಿದ್ದೀನಿ. ಒಂದು ಉತ್ಸವ ಮೂರ್ತಿ, ಇನ್ನೊಂದು ತಾಯಿ ಮೂಲ ವಿಗ್ರಹನ. ಸೊ ಮುಗಿಸ್ಕೊಂಡು ವಾಪಸ್ ಬರ್ತಾ ಅಣ್ಣ ಬೇರೆ ಇಲ್ಲಿ ದೆವ್ವ ಇದೆ ಅಂತ ಹೇಳಿದ್ರು. ಸೊ ಇಲ್ಲಿ ದೆವ್ವ ಇರೋದು ನಿಜನಾ ಸುಳ್ಳ? ಸೊ ಚಾಮುಂಡೇಶ್ವರಿ ತಾಯಿಗೂ ಮತ್ತು ಅವ್ರ ತಂಗಿಗೂ ಯಾವ ಕಾರಣಕ್ಕೆ ಜಗಳ ಆಯಿತು, ಜಗಳ ಆಗಿದ್ರು ಅವರಿಬ್ಬರು ಹೇಗೆ ಒಂದಾದರು, ಒಂದಾದ್ಮೇಲಿಂದ ಏನೇನಾಯಿತು. ಸೊ ಬರ್ತಾ ನಾವು ಅಣ್ಣನ ಮಾತನ್ನ ಕೇಳಿದ್ದು ನಿಜನಾ, ದೆವ್ವನ, ದೇವ್ರ, ಪ್ರತಿಯೊಂದು ಡೆಪ್ತಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ಬೇಗ ಹೋಗಿ ಚೆಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.
Hi, hello, welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಹೊತ್ತು ತಿರುಗಿಸಲೇನು?
ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ವೆಲ್ಕಮ್ನ ಭೂಮಿನೇ ಮಾಡಿದ್ಲು. ಬಟ್ ಏನೋ ಪ್ರಾಬ್ಲಮ್ ಆಗಿ ವಾಯ್ಸ್ ಅಷ್ಟು ಕ್ಲಾರಿಟಿಯಾಗಿ ಕೇಳಿಸ್ತಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾವು ಬಂದು ಎಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ, ನಮ್ಮ ನಾಡ ದೇವತೆಯಾದ ಚಾಮುಂಡೇಶ್ವರಿ ದರ್ಶನ ಮಾಡೋಕ್ಕೋಸ್ಕರ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹಂಗೆ ಇವತ್ತು ಏನು ವಿಶೇಷ ಅಂದರೆ, 2025ರಲ್ಲಿ ಎರಡನೇ ಆಷಾಢ ಶುಕ್ರವಾರ. ಸೊ ಮೊದಲನೇ ಆಷಾಢ ಶುಕ್ರವಾರನೇ ಹೋಗಬೇಕಿತ್ತು, ತುಂಬ ಜನ ಇರಲಿಲ್ಲ ಅಂತಂದ್ಬಿಟ್ಟು ಹೋಗೋದು ಕ್ಯಾನ್ಸಲ್ ಆಗಿತ್ತು. ಸೊ ಇವತ್ತು ಹೋಗ್ತಾ ಇದ್ದೀವಿ. ಆಲ್ರೆಡಿ 6 ಮೆಂಬರ್ಸ್ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ನಮ್ಮ ಅಣ್ಣ ನನಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಸೊ ನಾನು ಭೂಮಿ ಇವಾಗ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಯಾರೋ ಅಣ್ಣ ಸಿಕ್ಕಿದ್ರು. ಅಣ್ಣ ಈ ಕಡೆ ಪಾದಕ್ಕೆ ಅಂತ ನಮಗೆ ಮಿಸ್ಗೈಡ್ ಮಾಡಿದ್ರು. ಸೊ ಇವಳು ಅವ್ರ ಮಾತು ಕಟ್ಕೊಂಡು ವಾಪಸ್ ಹೋದ್ಲು, ಇಲ್ಲ ಹಿಂಗೆ ಅಂತಂದ್ಬಿಟ್ಟು ವಾಪಸ್ ಬಂದ್ವಿ. ಸೊ ಅವಾಗ ಸ್ವಲ್ಪ ಅವಳನ್ನ ರೇಗಿಸ್ತಿದ್ದೆ, ಅಲ್ಟ್ರಾ ಲೆಜೆಂಡ್ ಹಂಗೆ ಹಂಗೆ ಅಂತ. ಆ ಇನ್ಸಿಡೆಂಟ್ ಕಾಮಿಡಿಯಾಗಿತ್ತು, ಬಟ್ ಅಷ್ಟು ಕ್ಲಾರಿಟಿ ಇಲ್ಲ ವೀಡಿಯೋ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಟ್ಟಿದ್ದು. ಸೊ ಫೈನಲಿ ಅಂತೂ ಇಂತೂ ಬೆಟ್ಟದ ಪಾದದ ಹತ್ರ ರೀಚ್ ಆಗಿದ್ದೀವಿ. ನಮ್ಮಣ್ಣ ಕಾಯ್ತಾ ನಿಂತಿದ್ದಾನೆ. ಇಷ್ಟು ವರ್ಷ ಆಷಾಢ ಶುಕ್ರವಾರದಲ್ಲಿ 4 ವಾರನೂ ಮೆಟ್ಲಿಗೆ ಅರ್ಶಿನ ಕುಂಕುಮ ಹಚ್ಕೊಂಡೆ ಮೆಟ್ಲು ಹತ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ತಾಯಿದ್ದಿದ್ದು. ಬಟ್ ಈ ಸತಿ ಅನ್ಎಕ್ಸ್ಪೆಕ್ಟೆಡಾಗಿ ಬಂದಿರೋದು, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿಲ್ಲ.
ಸೊ ಅದಕ್ಕೋಸ್ಕರ ಅಣ್ಣ ಈ ಸತಿ ಅರ್ಶಿನ ಕುಂಕುಮ ಮೆಟ್ಲಿಗೆ ಹಚ್ಕೊಂಡು ಹತ್ತಕ್ಕೆ ಬಿಡಲಿಲ್ಲ. ಬರೀ ಗಂಧದ ಕಡ್ಡಿ ಕರ್ಪೂರ ಹಾಸಿ ಪೂಜೆ ಮಾಡು, ಬರೀ ಮೆಟ್ಲು ಹತ್ತೋಣ ಎಲ್ಲ ಅಂತ ಅಂದ. ಸರಿ, ಅವನ ಮಾತಿಗೆ ಬೆಲೆ ಕೊಟ್ಟು ಓಕೆ ಅಂತಂದ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿಕೊಂಡು.
ಸೊ ಹಂಗೆ ಮೆಟ್ಲು ಹತ್ಕೊಂಡೆ ಹೋಗ್ತಾ ದರ್ಶನ ಮಾಡೋಣ ಅಂತಂದ್ಬಿಟ್ಟು ಹೋಗ್ತಾ ಇದ್ದೀವಿ ಮೆಟ್ಲು ಹತ್ಕೊಂಡು. ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು 5:30ಗೆ. ಯಾಕೆಂದರೆ ಈ ವರ್ಷ ಚಾಮುಂಡಿ ಬೆಟ್ಟ ಬೆಳಗಿನ ಜಾವ 5 ಗಂಟೆಯಿಂದ ಸಂಜೆ 6 ಗಂಟೆವರೆಗಷ್ಟೇ ಮೆಟ್ಲು ಹತ್ತಕ್ಕೆ ಪರ್ಮಿಷನ್ ಇರೋದು. After 6 and below 5 AM ಯಾರನ್ನೂ ಬಿಡಲ್ಲ ಹತ್ತಕ್ಕೆ.
ಬಟ್ ಆ ಕಡೆಯಿಂದ ಇಳಿಯೋರು ಬೇಕಾದ್ರೆ ಇಳೀತಿರ್ತಾರೆ, ಯಾಕೆಂದರೆ ಅವರು ವೆಹಿಕಲಲ್ಲಿ ಬಂದಿರೋರು ಇರ್ತಾರೆ. ಸೊ ಅದಕ್ಕೋಸ್ಕರ. ಆಮೇಲೆ ಈ ಸತಿ ತುಂಬ ಥರ ಗೌರ್ಮೆಂಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತಂದಿದ್ದಾರೆ. ಸೊ ಇಷ್ಟು ವರ್ಷ ಹೇಗಾಗ್ತಿತ್ತು ಅಂದರೆ ಮಿಡ್ ನೈಟ್ 1 ಓ ಕ್ಲಾಕಿಗೆ ಹತ್ತಕ್ಕೂ ಸ್ಟಾರ್ಟ್ ಮಾಡಿ ಕ್ಯೂ ಅಲ್ಲಿ ನಿಂತು ತಾಯಿ ದರ್ಶನ ಮಾಡ್ತಾಯಿದ್ರು. ಬಟ್ ಈ ಸತಿ ಹಂಗೆ ಮಾಡಿಲ್ಲ. ಮಾರ್ನಿಂಗ್ 5 AM evening 6 PMವರೆಗೂ ಮೆಟ್ಲು ಹತ್ತೋರು ಹತ್ಬೋದು, ಇಲ್ಲ ಮೆಟ್ಲು ಹತ್ತಕ್ಕೆ ಆಗಲ್ಲ ಅಂದವ್ರಿಗೆ ಗವರ್ನಮೆಂಟ್ ಬಸ್ಸಸ್ ಇದೆ. ಸೊ ಬಸ್ಸಲ್ಲಿ ಸಹ ಬಂದು ತಾಯಿ ದರ್ಶನ ಮಾಡ್ಬೋದು. ಗವರ್ನಮೆಂಟ್ ಬಸ್ ಬಂದು ಮೈಸೂರು ಲಲಿತಾ ಮಹಲ್ ಹತ್ರ ಇರೋ ಹೆಲಿಪ್ಯಾಡ್ ಹತ್ರ ಬಸ್ಗಳ ಫೆಸಿಲಿಟಿ ಇರೋದು. ಸೊ ಚಾಮುಂಡಿ ಬೆಟ್ಟಕ್ಕೆ ಬರೋರಾಗಿರ್ಬೋದು, ಇಲ್ಲ ಚಾಮುಂಡಿ ಬೆಟ್ಟದಿಂದ ಹೋಗೋರಾಗಿರ್ಬೋದು, ಅವರೆಲ್ಲ ಹೆಲಿಪ್ಯಾಡಿಂದನೇ ಹತ್ತಿಸ್ಕೊತಾರೆ ಆ್ಯಂಡ್ ಹೆಲಿಪ್ಯಾಡಲ್ಲೇ ಡ್ರಾಪ್ ಮಾಡ್ತಾರೆ. ಬೈಕ್ ಪಾರ್ಕಿಂಗ್ ಫೆಸಿಲಿಟಿ ಅಲ್ಲಿರುತ್ತೆ. ಅರ್ಲಿ ಮಾರ್ನಿಂಗ್ 3 ಓ ಕ್ಲಾಕಿಂದನೂ ಬಂದು ನಿಂತಿರೋರು ಇರ್ತಾರೆ ದರ್ಶನಕ್ಕೆ. ನಾವು ಯಾವಾಗಲೂ ಬರೋದು ಈವ್ನಿಂಗೆ, ಯಾಕೆಂದ್ರೆ ಮಾರ್ನಿಂಗ್ ತುಂಬ ರಶ್ ಇರುತ್ತೆ, ಈವ್ನಿಂಗ್ ಅಷ್ಟು ರಶ್ ಇರಲ್ಲ ಅಂತ ಬಂದಿದ್ದೀವಿ. ಈ ಸತಿ ಮೆಟ್ಲತ್ತವ್ರಿಗೆ ಬಾದಾಮ್ ಹಾಲು, ಡ್ರೈ ಫ್ರೂಟ್ಸ್ ಏನೇನೋ ಕೊಡ್ತಿದ್ದಾರೆ ಅಂತ ಹೇಳಿದರು. ಬಟ್ ಲಾಸ್ಟ್ ವೀಕ್ ಆ ಥರ ಕೊಟ್ಟಿಲ್ಲ ಅಂತ ಜಗಳ ಆಗಿತ್ತು. ಬಟ್ ಈ ವೀಕ್ ಕೊಟ್ಟಿದ್ದಾರಂತೆ. ಮಾರ್ನಿಂಗ್ ಎಷ್ಟು ಜನ ಹತ್ತಿದ್ರೋ ಅವ್ರಿಗೆ ಮಧ್ಯಾಹ್ನದವರೆಗೂ ಡ್ರೈ ಫ್ರೂಟ್ಸು, ಬಾದಾಮ್ ಹಾಲೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿದರು. ಸೊ ಓಕೆ, ಹತ್ತಣ ಅಂತ ಅಂದ್ಬಿಟ್ಟು ಹತ್ತುತ್ತಿದ್ವಿ. ಇಲ್ಲಿನ ವಿಶೇಷತೆ ಏನು ನೋಡೋಣ. ಸೊ ಈಗ ಫುಲ್ ಬೆಟ್ಟ ಹತ್ತೋರ್ಗು ಬೇಜಾರಾಗಬಾರ್ದಲ್ವ, ಅದಕ್ಕೆ ಚಾಮುಂಡಿ ಬೆಟ್ಟ ಹೇಗೆ ಸೃಷ್ಟಿ ಆಯಿತು ಅಂತ ಅದೊಂದು ಸಣ್ಣ ಕತೆ ಮೂಲಕ ತಿಳ್ಕೊಂಡು ಬರೋಣ ಬನ್ನಿ. ಚಾಮುಂಡಿ ಬೆಟ್ಟ ಅನ್ನೋದು ಪುರಾಣ ಪ್ರಸಿದ್ಧವಾದ ದೇವಸ್ಥಾನ. ಇದರ ಹಿನ್ನೆಲೆ ಏನು ಅಂತಂದರೆ ಇದಕ್ಕೆ ಮಹಾಬಲಿಗಿರಿ ಅಂತ ಹೆಸರು. ಚಂಡಮುಂಡ ಸಂಹಾರ ಆದಂಥ ನಂತರ ಇದಕ್ಕೆ ಚಾಮುಂಡಿ ಬೆಟ್ಟ ಅಂತ ಹೆಸರು ಬಂದಿದ್ದು. ರಾಜಮನೆತನದವರು ಫಸ್ಟ್ ಬಂದು ಆಂಜನೇಯನ ಪೂಜೆ ಮಾಡ್ತಿದ್ರು. ಬಟ್ ಯಾವಾಗ ತಲಕಾಡಲ್ಲಿ ಅವರಿಗೆ ಶಾಪ ಸಿಕ್ತು, ಅವರು ಯಾವಾಗ ತಾಯಿ ಚಾಮುಂಡೇಶ್ವರಿನ ಪೂಜಿಸೋಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ತಲೆಮಾರಿನ ನಂತರ ಇನ್ನೊಂದು ತಲೆಮಾರಿಗೆ ಸಂತಾನ ಪ್ರಾಪ್ತಿಯಾಗಕ್ಕೆ ಸ್ಟಾರ್ಟ್ ಆಯಿತು. ಒಬ್ಬರಿಗೆ ಸಂತಾನ ಆದರೆ ನೆಕ್ಸ್ಟ್ ತಲೆಮಾರಿಗಿರಲ್ಲ, ಅದರ ನೆಕ್ಸ್ಟ್ ತಲೆಮಾರಿಗೆ ಸಂತಾನ ಆಗ ಅಂತ ವರ ಪ್ರಾಪ್ತಿ ಆಯಿತು. ಚಿಕ್ಕ ದೇವಾಲಯವಾಗಿದ್ದನ್ನ ಚಾಮುಂಡಿ ಬೆಟ್ಟ ಮಾಡಿದ್ದು. ಸೊ ಈ ಚಾಮುಂಡಿ ಬೆಟ್ಟ ಆಗೋದಕ್ಕೆ ಕಾರಣ ಏನು ಅಂತಂದರೆ,
ಚಾಮುಂಡೇಶ್ವರಿ ತಾಯಿ ಮತ್ತು ಜ್ವಾಲಾ ತ್ರಿಪುರ ಸುಂದರಿ ಅಮ್ಮನವರಿಬ್ಬರು ಅಕ್ಕ ತಂಗಿರು. ಅವರಿಬ್ಬರು ಮಧ್ಯೆ ಒಂದಿನ ಜಗಳ ಬರುತ್ತೆ. ಸೊ ಆ ಜಗಳದಲ್ಲಿ ತಾಯಿ ತ್ರಿಪುರ ಸುಂದರಿ ಅಮ್ಮನವರು ಚಾಮುಂಡೇಶ್ವರಿ ತಾಯಿಗೆ ನಿನ್ನ ನೋಡೋಕೆ ಬರೋ ದಾರಿಲಿ ಕಲ್ಲು ಬೆಟ್ಟಗಳಿಂದ ತುಂಬಿರಲಿ ಅಂತ ಅಂದ್ಬಿಟ್ಟು ಶಾಪ ಕೊಡ್ತಾರೆ. ಅದರಿಂದನೇ ಚಾಮುಂಡಿ ಬೆಟ್ಟ ಕಲ್ಲು ಬೆಟ್ಟಗಳಿಂದ ತುಂಬಿರೋದು. ಸೊ ಬೆಟ್ಟ ಹತ್ಬೇಕಾದ್ರೆ ನಾವು ಕಲ್ ಮೇಲೆ ಬೆಟ್ಟ ಹತ್ಕೊಂಡು ಬರೋದು. ಸೊ ಅದೇ ಟೈಮಲ್ಲಿ ಚಾಮುಂಡೇಶ್ವರಿ ತಾಯಿ ತ್ರಿಪುರ ಸುಂದರಿ ಅಮ್ಮನವ್ರಿಗೆ ಶಾಪ ಕೊಡ್ತಾರೆ, ನಿನಗೆ ನೋಡೋಕೆ ಬರೋ ದಾರಿಲಿ ಎಲ್ಲ ಬಳಪದ ಕಲ್ಲಾಗಲಿ ಅಂತ. ಸೊ ಅದರಿಂದ ಅಲ್ಲಿ ಯಾವುದೇ ಕಲ್ಲು ತೊಗೊಂಡು ಬರೋದ್ರು ನಾವು ಸ್ಲೇಟ್ ಮೇಲೆ ಬರೆದಾಗ ಬಳಪ ಯೂಸ್ ಮಾಡ್ತೀವಲ್ಲ, ಅದೇ ಥರನೇ ಬರುತ್ತೆ. ಸೊ ಇಬ್ಬರ ಮಧ್ಯೆ ಜಗಳ ಆಗಿರುತ್ತೆ. ಸೊ ಒಂದಿನ ಮಹಿಷಾಸುರನ ಸಂಹಾರ ಮಾಡೋ ಟೈಮ್ ಬರುತ್ತೆ. ಬಟ್ ಅವನ್ನ ಸಂಹಾರ ಮಾಡಿದಾಗ ಅವನ ರಕ್ತ ಹನಿಗಳು ಭೂಮಿಗೆ ಬಿದ್ದರೆ ಒಂದು ರಕ್ತ ಹನಿಯಿಂದ ಒಬ್ಬ ಮಹಿಷಾಸುರ ಹುಡ್ತಾನೆ. ಸೊ ಅವನ್ನ ಸಾಯಿಸಿದ್ರೆ ಒಬ್ಬನಿಂದ ಸಾವಿರಾರು ಜನ ಆಗ್ತಾರೆ ಅನ್ನೋದು ಚಾಮುಂಡೇಶ್ವರಿ ತಾಯಿ ಗೊತ್ತಿರುತ್ತೆ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ಬೇಕಾದ್ರೆ ತ್ರಿಪುರ ಸುಂದರಿ ಅಮ್ಮನವ್ರನ್ನೂ ಸಹ ಇವ್ರು ಸಹಾಯ ಕೇಳಿರಲ್ಲ. ಆದರೂ ತ್ರಿಪುರ ಸುಂದರಿ ಅಮ್ಮನವರು ಏನೇ ಕೋಪ ಇದ್ದರೂ ಸರಿ ನಮ್ಮ ಅಕ್ಕನೇ ಅಲ್ವಾ ಅಂತ ಅಂದ್ಬಿಟ್ಟು ಆ ಕೋಪ ಇಬ್ಬರು ಸೈಡಿಗೆ ಇಡ್ತಾರೆ. ಸೊ ತ್ರಿಪುರ ಸುಂದರಿ ಅಮ್ಮನವರು ಚಾಮುಂಡೇಶ್ವರಿ ತಾಯಿಗೆ ಸಹಾಯ ಮಾಡೋಕ್ಕೆ ಬಂದಾಗ ಚಾಮುಂಡೇಶ್ವರಿ ಕತ್ತು ಕಡಿಯೋ ಟೈಮಲ್ಲಿ ತ್ರಿಪುರ ಸುಂದರಿ ಅಮ್ಮನವರು ಅವ್ರ ನಾಲ್ಗೆನ ಉದ್ದವಾಗಿ ಭೂಮಿ ಮೇಲೆ ಇಡ್ತಾರೆ. ಸೊ ಮಹಿಷಾಸುರನ ಸಂಹಾರ ಮಾಡೋ ಟೈಮಲ್ಲಿ ಅವನ ತಲೆ ಕಡ್ದಾಗ ಆ ರಕ್ತಗಳೆಲ್ಲ ತ್ರಿಪುರ ಸುಂದರಿ ಅಮ್ಮನವ್ರ ನಾಲ್ಗೆ ಮೇಲೆ ಬೀಳುತ್ತೆ. ತ್ರಿಪುರ ಸುಂದರಿ ಅಮ್ಮನವರೇ ಅದನ್ನೆಲ್ಲ ಕುಡಿತಾರೆ. ಅದರಿಂದ ಚಾಮುಂಡೇಶ್ವರಿ ತಾಯಿ ಮಹಿಷಾಸುರನ ಅಂತ್ಯ ಮಾಡಿದಾಗ ರಕ್ತ ಭೂಮಿ ಮೇಲೆ ಬೀಳಲ್ಲ. ಅದರಿಂದ ಮಹಿಷಾಸುರನಾದ ರಾಕ್ಷಸನ ಸಂಹಾರ ಆಗುತ್ತೆ. ಆಗ ಚಾಮುಂಡೇಶ್ವರಿ ತಾಯಿ ಒಂದು ವರ ಕೊಡ್ತಾರೆ ತ್ರಿಪುರ ಸುಂದರಿ ಅವರಿಗೆ. ಸೊ ನನ್ನ ದರ್ಶನ ಮಾಡಿ ಯಾರು ನಿನ್ನ ದರ್ಶನಕ್ಕೆ ಬರ್ತಾರೋ ಅವ್ರು ಅಂದ್ಕೊಂಡಿರೋ ಆಸೆ ಎಲ್ಲ ಈಡೇರುತ್ತೆ ಅಂತನ್ಬಿಟ್ಟು. ಆವಾಗ ಅವರಿಬ್ಬರ ಮಧ್ಯೆ ಇದ್ದಂಥ ಜಗಳ ಮುನಿಸು ಎಲ್ಲನೂ ಅಲ್ಲಿಗೆ ಸರಿ ಹೋಗುತ್ತೆ. ಸೊ ಅದಕ್ಕೆ ಇವಾಗಲೂ ಹೇಳೋದು, ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿದವರು ಉತ್ನಾಳಮ್ಮ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿದ್ರು ಅವ್ರು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅಂತನ್ಬಿಟ್ಟು. ಬಟ್ ಇದು ತುಂಬ ಜನ ಗೊತ್ತೇ ಇಲ್ಲ. ಸೊ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಉತ್ನಾಳಮ್ಮನ ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ.
ನೋಡಿದ್ರೆ ಮೆಟ್ಲು ಹತ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಅಷ್ಟೊಂದು ರಶ್ ಅಂತೂ ಇರಲಿಲ್ಲ. ಸೊ ಬೇಗ ಬೇಗ ಮೂವ್ ಆಗ್ತಾಯಿತ್ತು. ಈವ್ನಿಂಗ್ ಟೈಮ್ ಅಷ್ಟು ಕ್ಯೂ ಇರಲ್ಲ ಅಂತ ಅನ್ನೋದಕ್ಕಿದೆ ಪ್ರೂಫ್ ನೋಡಿ, ಒಂದೇ ಲೈನ್ ಇತ್ತು. ಸೊ ಅವರು ಕೂತಿದ್ರು, ಯಾಕೆಂದರೆ ನಾವು ಬಂದಿರೋದು 7:15 ಟೈಮ್ ಆಗಿರೋದ್ರಿಂದ.
ಮೂಲ ವಿಗ್ರಹ ಆದ ತಾಯಿ ಚಾಮುಂಡೇಶ್ವರಿ ವಿಗ್ರಹ ನೋಡೋದಕ್ಕೆ ಸಿಗಲ್ಲ, ಬರೀ ಉತ್ಸವ ಮೂರ್ತಿನ ನೋಡೋಕ್ಕಷ್ಟೇ ಚಾನ್ಸ್ ಸಿಗುತ್ತೆ.
ತಾಯಿ ದರ್ಶನ ಮತ್ತೆ ಓಪನ್ ಇರೋದು 7:30ಗೆ. ಸೊ ಇವರು ಜಾಗ ಬಿಟ್ಕೊಟ್ರು, ಬೇಗ ಬೇಗ ನಡ್ಕೊಂಡು ಮುಂದೆನೂ ಹೋದ್ವಿ. ತಾಯಿ ದರ್ಶನ ಮುಗಿಸ್ಕೊಂಡ್ವಿ. ಉತ್ಸವ ಮೂರ್ತಿ ಇತ್ತು. ಈ ಸತಿ ಅಲಂಕಾರ ನೋಡಿ, ಮಾವಿನಕಾಯಿ, ತಾವರೆ ಹೂವು, ಜೋಳ, ಕಬ್ಬು, ಕಿತ್ಲೆ ಹಣ್ಣು, ಫ್ಲವರ್ಸ್ ಇದೆಲ್ಲದ್ರಿಂದನೂ ತಾಯಿ ನೋಡೋಕೆ ಹೋಗೋ ದಾರಿನ ಅಲಂಕಾರ ಮಾಡಿದ್ರು.
ನಿನ್ನ ಮಡಿಲಲ್ಲಿ ಮಲಗುವ ಆಸೆ, ಮನದಲ್ಲಿ ನಾ ಕೂಸೆ, ನಿನ್ನ ಬಿಟ್ಟು ನಾನು ಎಲ್ಲೂ ಹೋಗಲಾರೆ, ನೀನೆ ನನ್ನ ಜಗವೇ. ಕೈಯನ್ನು ಹಿಡಿದು ನೀ ನನ್ನನ್ನು ನಡೆಸಿದೆ, ಕುರುಡನೆ ನಾನು ಅಮ್ಮ. ಹಾದಿಯ ಕಾಣದ ನನ್ನಯ ಪಯಣದಿ ಧ್ರುವ ತಾರೆ ನೀನಮ್ಮ. ನೋವ ಮರೆಸು ನಗುವೆ ಅಮ್ಮ, ಜೋಜೋಲಾಲಿಯಲ್ಲಿ ಜಗವನೆ ಮರೆಸುವ ದೇವತೆ ಅಮ್ಮ. ಎಷ್ಟೇ ತಪ್ಪು ಮಾಡಿದರೂ ಕ್ಷಮಿಸುವ ಜೀವಿ ನೀನೇ ಅಮ್ಮ.
ತುಂಬ ಚೆನ್ನಾಗಿತ್ತು ತಾಯಿ ದರ್ಶನನೂ. ನಾವು ಬಂದಿದ್ದ ಟೈಮು ಉತ್ಸವ ಮೂರ್ತಿ ಇಟ್ಟಿದ್ರು. ಸೊ ಉತ್ಸವ ಮೂರ್ತಿ ದರ್ಶನ ಮಾಡ್ಕೊಂಡು ಹೊರಗೆ ಬರ್ತಿದ್ದಂಗೆ ಪ್ರಸಾದಗಳು ತಗೊಂಡ್ವಿ ಸ್ವಲ್ಪ. ಅಲ್ಲಿಂದ ಬರ್ತಿದ್ದಂಗೆ ನಮ್ಮ ಭೂಮಿಯವ್ರ ಫ್ರೆಂಡ್ ಒಬ್ಬರು ಇದ್ದರು, ಅವ್ರ ಫ್ರೆಂಡ್ ಬಿಡಿಸ್ಕೊಡ್ತೀವಿ ಅಂತಂದರು.
ಸೊ ಅಣ್ಣ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅಣ್ಣ ಎಲ್ಲೋ ಹೊರಗೆ ಹೋಗಿದ್ರು, ಅಣ್ಣನ್ನೇ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಸೊ ಅಣ್ಣ ಬರೋ ಅಷ್ಟರಲ್ಲಿ ಮಳೆನೂ ಸ್ಟಾರ್ಟ್ ಆಯಿತು. ಆಷಾಢ ಅಂದಾಗ ಮಳೆ ಗಾಳಿ ಇರಲೇಬೇಕಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಳೆ ಬೀಳ್ತಿದೆ. ಸೋನೆ ಅದರಲ್ಲೂ ಸ್ವಲ್ಪ ನೆನ್ಕೊಂಡು ಫ್ರಂಟ್ ವ್ಯೂನು ಗೋಪುರನು ನೋಡಿಕೊಂಡು ಸೊ ಓಕೆ ಹೋಗೋಣ ಅಂತ VIP ದರ್ಶನ ಎಂಟ್ರಿ ಹತ್ರ ಹೋಗ್ತಾ ಇದ್ದೀವಿ.
ಅಷ್ಟರಲ್ಲಿ ಅಣ್ಣ ಬಂದರು. ಅವರು ಚಾಮುಂಡಿ ಬೆಟ್ಟದಲ್ಲೇ ಇರೋದ್ರಿಂದ VIP ಎಂಟ್ರಿನೂ ಬಿಡಿಸ್ಕೊಟ್ರು. ಸೊ ಮತ್ತೆ VIP entry ದರ್ಶನಕ್ಕೂ ನಿಂತಿದ್ದೀವಿ ನೋಡಿ. ಏನೋ ಒಂಥರ ಲೈವ್ ಇವತ್ತು ನಾವು ಬಂದಿರೋ ಲಕ್ಕು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಅನಿಸುತ್ತೆ. ಬೆಟ್ಟ ಹತ್ತಿದ್ವಿ, ಬೆಟ್ಟ ಹತ್ತಿದಂಗೆ ಕ್ಯೂನು ಕಮ್ಮಿ ಇತ್ತು, ಹಾಗೆ ಲೈನು ಬೇಗ ಬಂದು ಉತ್ಸವ ಮೂರ್ತಿ ದರ್ಶನ ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ವಾಪಸ್ ಬಂದರೆ VIP entry ದರ್ಶನನೂ ಸಿಕ್ಕಿದೆ. ಸೊ ಅಲ್ಲಿಂದನೂ ಸ್ವಲ್ಪ ಹಂಗೆ ಹಂಗೆ ಫ್ಲವರ್ಸ್ ಎಲ್ಲ ನೋಡ್ಕೊಂಡು ಮಾತಾಡ್ಕೊಂಡೆಲ್ಲ VIP ದರ್ಶನ ಎಂಟ್ರಿನೂ ಮುಗಿಸ್ಕೊಂಡ್ವಿ.
ನಾವು ಆಲ್ರೆಡಿ ದರ್ಶನ ಮುಗಿಸಿ ಹೊರಗೆ ಬಂದಿದ್ವಿ, ಬಟ್ ಭೂಮಿ ಫ್ರೆಂಡ್ ಇನ್ನೂ ಹೊರಗೆ ಬಂದಿರಲಿಲ್ಲ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಆಗ ಅಲ್ಲೊಂದು ರೋಸ್ ಕಿತ್ಕೊಂಡು ಬಂದಿದ್ದೆ ನಾನು. ಭೂಮಿನೂ ಒಂದು ರೋಸು ಮತ್ತು ಲ್ಯಾವೆಂಡರು ಕಿತ್ಕೊಂಡು ಬಂದಿದ್ಲು. ಸೊ ನರೇಶ್ ಅಣ್ಣಂಗೆ ಇಬ್ಬರು ರೇಗಿಸ್ತಾ ಇದ್ವಿ, ನೋಡಿ ಹೆಂಗೆ ರೇಗಿಸ್ತಾ ಇದ್ದೀವಿ ಅಂತ.
ಅಣ್ಣ ನೋಡು, ನಿಂಗೋಸ್ಕರ ರೋಸ್ ತಂದಿದ್ದೀನಿ. ಯಾವ್ದಾದ್ರು ಹುಡುಗಿಗೆ ಹೋಗಿ ಪ್ರಪೋಸ್ ಮಾಡಿ ನನಗೆ ಬೇಗ ಅದಕ್ಕೆ ತಗೊಂಡು ಬಾ, ತಗೋ, ಅದಕ್ಕೆ ಬೇಕು ನನಗೆ ಬೇಗ ಪ್ಲೀಸ್. ಅದಕ್ಕೆ ಅಂತ ಕರಿಬೇಕು ನಾನು ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಅದಕ್ಕೆ ಬೇಕು. ಹಾಂ, ನಾನೇ ವೈನಿನ ತೋರಿಸ್ಲಾ? ನೀನೇ ವೈನಿನ ಹುಡುಕು ಪ್ಲೀಸ್ ಪ್ಲೀಸ್. ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ವೈನಿ ಇದ್ರೆ ನಮ್ಮ ಕಣ್ಣು ಕಾಣಿಸ್ಕೊಳ್ಳಿ. ನಮ್ಮ ಅಣ್ಣನ ಕೈಲಿ ಇಲ್ಲೇ ಈ ರೋಸ್ ಕೊಟ್ಟು ಪ್ರಪೋಸ್ ಮಾಡಿಸ್ತೀನಿ. ಪ್ಲೀಸ್ ವೈನಿ, it's my humble request and Bhoomi also requested. Please ವೈನಿ, I am waiting ವೈನಿ, please.
So ನಾವು ಭೂಮಿ ಫ್ರೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಪೊಲೀಸ್ ಇಲ್ಲಿ ನಿಲ್ಬಾರ್ದು, ಮುಂದೆ ಮೂವ್ ಆಗಿ ಅಂತಂದರು. ಸೊ ಓಕೆ ಅಂತ ನಡ್ಕೊಂಡು ಬರ್ತಾ ಮೇಲೆ ನೋಡಿದ್ರೆ ಫಾಗು ಚೆನ್ನಾಗಿ ಮೂವ್ ಆಗ್ತಾಯಿತ್ತು. ಸೊ ಸತ್ಯವಾಗ್ಲೂ ಸ್ವರ್ಗ ನೋಡಿದಷ್ಟೇ ಖುಷಿ ಆಯಿತು. ಸೊ ಇನ್ನೇನು ಮಾಡೋಣ, ಇಲ್ಲಿ ನಿಂತ್ಕೊಂಡು ಪೊಲೀಸರು ನಿಲ್ಲಕ್ಕೆ ಬಿಡಲ್ಲ ಅಂತಂದ್ಬಿಟ್ಟು ಮತ್ತೆ ದೇವಸ್ಥಾನದಿಂದ ಹೊರಗೆ ಬಂದ್ವಿ. ಅವ್ರ ಫ್ರೆಂಡಿಗೆ ಫೋನ್ ಮಾಡಿದರೆ ಇನ್ನು ಭೂಮಿ ಫ್ರೆಂಡ್ ಫೋನ್ ಎತ್ತಲಿಲ್ಲ. ಸೊ ಓಕೆ ಬ್ಯುಸಿ ಇರಬೇಕು ಟೆಂಪಲಲ್ಲಿ ಅಂದ್ಬಿಟ್ಟು ಸೊ ಹೊರಗೆ ಹೋಗ್ತಿದ್ದಂಗೆ ಅವರು ಹಿಂದೆನೇ ಬಂದರು. ಸೊ ಅವ್ರು ಅರ್ಚನೆ ಕುಂಕುಮ ತೊಗೊಂಡು ಬಂದಿದ್ದರು. ಅರ್ಚನೆ ಕುಂಕುಮ ಸ್ವಲ್ಪ ನಾವು ಹಣೆಗಿಟ್ಕೊಂಡು ಸರಿ ಸುತ್ತಮುತ್ತ ದೇವಸ್ಥಾನ ಬೆಳಗ್ಗೆಯಿಂದ ಹೇಗಿತ್ತು ಅಂತಂದ್ಬಿಟ್ಟು LEDಲಿ ಹಾಕಿದ್ರು. ಸೊ ಅದೊಂದು ಸ್ವಲ್ಪ ರೆಕಾರ್ಡ್ ಮಾಡಿಕೊಂಡೆ ವೀಡಿಯೋನ. ಸೊ ಅಲ್ಲಿಂದ ನೆಕ್ಸ್ಟ್ ನಡ್ಕೊಂಡು ಬರ್ತಾ ಸರಿ ಮೆಟ್ಲು ಇಳಿತೀವಿ ಅಂತಂದ್ವಿ. ಸೊ ಅಣ್ಣ ಇಷ್ಟೊತ್ತಲ್ಲಿ ಹೋಗಬೇಡಿ ನೀವು, ಬನ್ನಿ, ಸರಿ ಇರಲ್ಲ ಟೈಮು, ನನಗೂ ಸ್ವಲ್ಪ ಕೆಳಗೆ ಕೆಲಸ ಇದೆ ಅಂದ್ಬಿಟ್ಟು ನಾನೇ ಬಿಟ್ಕೊಡ್ತೀನಿ ಅಂದರು. ಸೊ ಓಕೆ ಅಂತ ಸುತ್ತಮುತ್ತ ಲೈಟಿಂಗ್ಸ್ ಹಾಕಿರೋದನ್ನೆಲ್ಲ ನೋಡ್ಕೊಂಡು ಹಂಗೆ ಮಹಿಷಾಸುರನ ಹತ್ರ ಬಂದ್ವಿ.
ಮಹಿಷಾಸುರನ ಹತ್ರನೂ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು 3 ಜೋಳ ತಗೊಂಡು 1/2 ಮಾಡ್ಕೊಂಡು ತಿನ್ಕೊಂಡು ಬರ್ತಾಯಿದ್ವಿ. ಅಷ್ಟರಲ್ಲಿ ಅಣ್ಣ ತುಂಬ ರೋಸ್ಗಳು ತಂದ್ಕೊಟ್ಟಿದ್ರು. 2 ರೋಸ್ ಕದಿದ್ದೀರ ತಗೊಳ್ಳಿ, ಇನ್ನೂ ರೋಸು ಅಂತಂದ್ಬಿಟ್ಟು ಅಲ್ಲಿರೋದ್ರಿಂದನೇ. ಸೊ ಆ ರೋಸ್ನ ಸ್ವಲ್ಪ ಹಿಡ್ಕೊಂಡು ಆಟಾಡ್ಕೊಂಡು ಸರಿ ಆಯಿತು ಅಂತ ಅಣ್ಣ ಕಾರ್ ತೊಗೊಂಡು ಬರೋಕೆ ಹೋದರು. ಅಣ್ಣ ಕಾರ್ ತರ್ತಿದ್ದಂಗೆ ಹತ್ತಿದ್ರೆ ಸೊ ನಂಜನಗೂಡು ಊಟಿ ರೋಡಲ್ಲಿ ತಿರುಗಿಸಿದ್ರು. ಸೊ ನಿಮ್ಗೊಂದು ವಿಚಾರ ಹೇಳ್ತೀನಿ ಅಂದರು.
ತುಂಬ ಲೇಟಾಗೋಯ್ತು.
ಹಾಂ
ನನ್ನ ಫ್ರೆಂಡು ಊಟಕ್ಕೆ ಕರ್ಕೊಂಡು ಹೋಗ್ತಾನೆ, ಊಟಕ್ಕೆ ಕರ್ಕೊಂಡು ಹೋಗಿ ಅದೇ ಲೇಟಾಗೋಯ್ತು ನನಗೆ.
ಹಾಂ
12, 12:15, 1 ಗಂಟೆ ಹತ್ತತ್ರ ಅನ್ಕೊಳ್ಳಿ ಬಂದಿದ್ದೀನಿ ಕರೆಕ್ಟಾಗಿ.
ಹಾಂ ಹಾಂ.
ತಾಯಿ ಕುಂಕುಮ ಹಣೆಗೆ ಬಿದ್ದ ತಕ್ಷಣ ಅದ್ರ ಅದನ್ನೆಲ್ಲ ಏನೂ ಇಲ್ಲ. ಅದು ನಂತರ ಆ ಜಾಗದಲ್ಲಿ ಹಂಗೆ ಕಾಣಿಸ್ತು ನನಗೆ, ಆ ಥರ ಏನೋ ಒಂದು ಬಿಂಬ ಹೋದಂಗೆ ಆಯಿತು ನನಗೆ.
ಏನ್ ಕಾಣಿಸ್ತು? ಹ್ಮ್.
ಅವತ್ತು ಅಮಾವಾಸ್ಯೆ ನೈಟು ಅವತ್ತು ಅದು
ಹಾಂ ಹ್ಞೂ
ಥೂ, ಹೋಗತ್ತೆ. ಹಾಂ
ಕೇಳ್ಕಳಿ ಅದನ್ನು ಕರೆಕ್ಟಾಗಿ.
ಹಾಂ
ಅದು ಸಂಚಾರ ಮಾಡೋ ಜಾಗ ದೇವ್ರ ಏನು ಅಂತ ನನಗೂ ಸರಿಯಾಗಿ ಅನುಭವನೇ ಇಲ್ಲ.
ಹಾಂ
ಹಾಂ
ಈ ಜಾಗದಲ್ಲಿ ಮೇಲ್ಗಡೆ ಸೈಡು ಇಲ್ಲೊಂದು ದೇವಸ್ಥಾನ ಐತೆ ಇಲ್ಲಿ.
ಹಾಂ.
ಹಾಂ
ಈ ಸ್ಪಾಟಿಂದ ನಾನು ಬರ್ತಾರೆ ಟೈಮಲ್ಲಿ ಈ ಜಾಗದಲ್ಲಿ ಅದು ಅನುಭವದ ಮಾತು, ಅದು ನನ್ನ ಲೈಫಲ್ಲಿ ಉಳ್ಕೊಂಡಿರೋದು ಅದೇ ಮಾತು.
ಹ್ಮ್
ಇಲ್ಲಿ ಈ ಜಾಗದಲ್ಲಿ ಮುಂದಕ್ಕೆ
ಹ್ಮ್.
ಈ ಮೆಟ್ಲು ಮಗ ಇಲ್ಲಿ ಈ ಜಾಗದಲ್ಲಿ ಇಲ್ಲಿ ಬಂದೆ ಕಣ ಕರೆಕ್ಟಾಗಿ.
ಹಾಂ.
ನಾನು ನನ್ನ ದೇವ್ರ ಸತ್ತಲ್ಲ ಆ ಟೈಮಲ್ಲಿ ಬರೋಕ್ಕೆ ಭಯ ಆಗೋಗಿತ್ತು ನನಗೆ ಒಂದು ಟೈಮಲ್ಲಿ. ಇಲ್ಲಿ ಈ ಸ್ಪಾಟ್ ಕಣ, ಈ ಸ್ಪಾಟಿಂದ ಇಷ್ಟೇ ಹಿಂಗೆ ಹೋಯ್ತು ಹಿಂಗೆ ಅಷ್ಟೇ. ಇಲ್ಲಿ ನೋಡ್ರೆ ಖಾಲಿ ಖಾಲಿ ರೋಡ್ ಐತೆ ಇಲ್ಲಿ. ಈ ಸ್ಪಾಟಲ್ಲಿ ಹಿಂಗೆ ಪಾಸ್ ಆಯ್ತು ನನಗೆ.
ಹಾಂ
ಒಂದು ಕ್ಷಣ ಗಾಡಿ ನಿಲ್ಲಿಸ್ತಾ ಇಲ್ಲಿ ಆ ಜಾಗದಲ್ಲಿ. ಏನಪ್ಪ ಇದು ಇದ್ದಕ್ಕಿದ್ದಂಗೆ ಒಂಥರ ಪಾಸ್ ಆಯ್ತಲ್ಲ ಅಂತಂದ್ಬಿಟ್ಟು ಯಾಕೋ ನನಗೆ ಒಂಥರ ತಿಕ್ಲಾತ್ಕತ್ತು.
ಹಾಂ
ಸ್ಪೋರ್ಟ್ಸ್ ಮೂಡ್ಗೆ ಹಾಕೊಂಡು ಎತ್ಕೊಂಡ್ಬಂದ್ಬಿಟ್ಟೆ ಗಾಡಿನ. ಬಂದು ಪವನ ನಂಗೆ ಬಂದು ಹೇಳ್ದೆ, ಅಣ್ಣ ಏನೋ ಗೊತ್ತಿಲ್ಲ ಅಣ್ಣ, ಗಾಡಿ ತಗೊಂಡು ಹೋಗ್ತಿದ್ನಲ್ಲ ಈ ಆ ಉತ್ತಳಿ ರೋಡಿಂದ ಕೆಳಗಡೆ ಮೆಟ್ಲೈತಲ್ಲ ಅಲ್ಲಿ ಒಂಥರ ಸ್ಪಾಟಲ್ಲೇ ಪಾಸ್ ಆದಂಗೆ ಆಯ್ತು ಅಂತ ಅಂದೆ.
ಹಾಂ ಹಾಂ
ಆ ಅಣ್ಣನ ಬಾಯಲ್ಲಿ ಏನಂತ ಬಂತು ಹೇಳು?
ಹಾಂ
ಏ ಲೇ, ನೀವು ಅದಕ್ಕೆಲ್ಲ ಯಾಕೆ ಹೆದರ್ಕತ್ತೀರಾ? ತಾಯಿ ಜ್ವಾಲಾಮುಖಿ ಇರಬೇಕು ಇಲ್ಲ ಚಾಮುಂಡಮ್ಮ ಇರಬೇಕು, ಸಂಚಾರ ಮಾಡೋ ಟೈಮು ಅಮಾವಾಸ್ಯೆ ದಿನ ಅಲ್ವಾ, ಏನೂ ಆಗಲ್ಲ ಬಿಡಿ ಅಂತ.
ಹಾಂ.
ಅಲ್ಲ, ನೀವು ಅದನ್ನ ಸ್ಟಾರ್ಟಿಂಗ್ ಯಾಕೆ ದೆವ್ವದ ವಿಚಾರ ಹೇಳ್ತೇನೆ?
ದೆವ್ವ ನಾನು ಕೇಳಿ ಅದನ್ನ ನಾನು ಅದು ಅನುಭವದ ಮಾತು, ನಾನು ದಯ್ಯ ಅನ್ಕೊಂಬಿಟ್ಟಿದ್ದೀನಿ ನಾನು ಅದನ್ನ.
ಚಲ ಒಂದೇ ದಯ್ಯ ಅಲ್ಲ, ನೀವೇ ಯೋಚನೆ ಮಾಡಿ. ಇದು ತಾಯಿದು ಫುಲ್ಲು ಜಾಗ.
ದಯ್ಯ ಅಲ್ಲ ಅದು, ದೇವರು ಸಂಚಾರ ಮಾಡೋ ಟೈಮು ಅದು.
ಹಾ,
ಆ ಟೈಮಲ್ಲಿ ನನಗೆ ಆ ಥರ ಅನುಭವ ಆಗಿಲ್ಲ. ಮತ್ತು ಇಲ್ಲಿ ಜಾಗದಲ್ಲಿ ದೆವ್ವ ಗಿವ್ವ ಏನೂ ಇಲ್ಲ.
ಅಮಾವಾಸ್ಯೆ ಉಣ್ಮೇಲೆಲ್ಲ ದೇವ್ರ ಸಂಚಾರ ಮಾಡಿದ್ರೆ ಇನ್ನೇನ್ ಮಾಡ್ತವೆ?
ಆ ಟೈಮಲ್ಲಿ ನನಗೆ ಆಗಿರೋ ಅನುಭವ ಕಣ್ಣು ಎದುರುಗಡೆ ಕಂಡೈತೆ. ಅವತ್ತೊಂದು ದಿನ ಏನೂ ಆಗಿಲ್ಲ ನಮಗೆ.
ಸೊ ಓಕೆ, ಕತೆ ಎಲ್ಲ ಕೇಳಿದಾಯಿತು. ಇನ್ನೆಂತ ಒಂದು ನಿಮಿಷಕ್ಕೆ ಮೈ ಅಂತೂ ಜುಮ್ ಅಂತೂ. ಯಾಕೆಂದರೆ ಅದೇನು ದೆವ್ವನ ದೇವ್ರ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರು ಹೇಳಿದ ರೀತಿಲಿ ಅವ್ರೇನು ಅರ್ಥ ಮಾಡ್ಕೊಂಡ್ರು, ನಾವೇನು ಅರ್ಥ ಮಾಡ್ಕೊಳ್ಳೋದೋ ಗೊತ್ತಿಲ್ಲ. ಸೊ ಅಲ್ಲಿಂದ ಮುಗಿಸ್ಕೊಂಡು ಪಾದದ ಹತ್ರ ಬಂದ್ವಿ. ಟೈಮ್ ಆಲ್ರೆಡಿ 9:30 ಆಗಿದೆ ನಾವು ಪಾದದ ಹತ್ರ ಬಂದಾಗ. ಸೊ ಸ್ಲಿಪ್ಪರ್ ಹಾಕ್ಕೊಂಡು ಇಲ್ಲಿಂದ ಬೈಕ್ ಎತ್ಕೊಂಡು ಎಲ್ಲ ಹೊರಟಿದ್ದೀವಿ. ಸೊ ಭೂಮಿ ಪೆಟ್ರೋಲ್ ಹಾಕ್ಸ್ಕೋಬೇಕಿತ್ತು ಗಾಡಿಗೆ. ಸೊ ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡು ಸೊ ಹೊರಟ್ವಿ. ಎಲ್ಲ ಊಟಕ್ಕೆ ಹೋಗೋಣ ಅಂತಂದ್ಬಿಟ್ಟು ಹೋಟೆಲ್ಗೆ ಹೋದ್ವಿ. ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಎಲ್ಲ ಅವ್ರವ್ರ ಮನೆಗೆ ಹೋದ್ವಿ.
ನಾನು ತಿಳ್ಕೊಂಡಿರೋ ಕಥೆನ ನಾನು ನಿಮಗೆ ಹೇಳಿದ್ದೀನಿ. ಇಲ್ಲ ಇದೆಲ್ಲ ಕತೆ ಇನ್ನೂ ಇದೆ ಅಂತ ಅನ್ಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆಷ್ಟು ಗೊತ್ತು ನಾನು ಅಷ್ಟು ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗಿನ್ನೂ ಗೊತ್ತು ಆಷಾಢದ ಬಗ್ಗೆ, ತಾಯಿ ಚಾಮುಂಡೇಶ್ವರಿ ಕತೆ ಬಗ್ಗೆ ಅಂದರೆ ತಿಳಿಸ್ಕೊಡಿ, ನಾನು ತಿಳ್ಕೊತೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ನೀವು ಆಷಾಢ ದರ್ಶನ ಮಾಡಿಲ್ಲ ಅಂದರೆ ಮುಂದಿನ ಆಷಾಢ ಹೋಗಿ ದರ್ಶನ ಮಾಡಿ, ಖುಷಿ ಆಗ್ತೀರಾ ನೀವೇ. ಯಾಕೆಂದರೆ ವರ್ಷದಲ್ಲಿ ಒಂದು ಸತಿ ಈ ಥರ ನೋಡೋ ಭಾಗ್ಯ ಸಿಕ್ಕೋದು. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡೋಕ್ಕೆ ಹೋಗೋ ದಾರಿ ಪೂರ್ತಿ ತುಂಬ ಅಲಂಕಾರವಾಗಿರುತ್ತೆ. ಬಟ್ ಒಂದು ಬೇಜಾರು ಏನಾಯಿತು, 4 ಆಷಾಢನ ಹತ್ತುತ್ತಿದ್ದವಳು ಈ ಸತಿ ಒಂದು ಆಷಾಢ ಮಿಸ್ ಮಾಡಿದ್ದೀನಿ, ಎರಡನೇ ಆಷಾಢ ಹತ್ತಿದ್ದೀನಿ. ಸೊ ನೆಕ್ಸ್ಟ್ ಮೂರನೇ ಆಷಾಢನೂ ಹತ್ತಕ್ಕಾಗಲ್ಲ. ಯಾಕೆ ಅಂದರೆ 10ನೇ ತಾರೀಕು ಬಂದು ಚಾಮರಾಜನಗರದಲ್ಲಿ ಚಾಮರಾಜೇಶ್ವರ ರಥೋತ್ಸವ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ಶುಕ್ರವಾರ ಬಂದರೆ ಹತ್ಬೋದು, ಬರಲಿಲ್ಲ ಅಂದರೆ ಹತ್ತಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಥಿಂಗ್ ಏನು ಅಂದರೆ, ನಾನು ಅವತ್ತಿನ ವ್ಲಾಗಲ್ಲಿ ನೆಕ್ಸ್ಟ್ ಚಾಮರಾಜೇಶ್ವರ ಜಾತ್ರೆಗೆ ಹೋಗಿದ್ದ ದಿನ ನಿಮ್ಮೆಲ್ರಿಗೂ ಒಂದು ವಿಚಾರನ ರಿವೀಲ್ ಮಾಡ್ತೀನಿ. ಸೊ ಈ ವ್ಲಾಗಲ್ಲೇ ರಿವೀಲ್ ಮಾಡ್ತಿದ್ದೆ, ಬಟ್ ಬೇಡ, ಅವತ್ತಿನ ದಿನ ಆ ಜಾತ್ರೆಯಲ್ಲೇ ರಿವೀಲ್ ಮಾಡೋಣ ಅಂತಂದ್ಬಿಟ್ಟು. ಆ ಜಾತ್ರೆ ಬಗ್ಗೆನೂ ತುಂಬ ಜನ ತುಂಬ ವಿಶೇಷಗಳನ್ನ ಹೇಳಿದ್ದಾರೆ. ಸೊ ಅದಕ್ಕೆ ಈ ವಿಷಯನ ಅವತ್ತಿನ ವ್ಲಾಗಲ್ಲೇ ರಿವೀಲ್ ಮಾಡೋಣ ಅಂದ್ಬಿಟ್ಟು ಸುಮ್ಮನಿದ್ದೀನಿ. ಸೊ ಅವತ್ತಿನ ದಿನ ಒಂದು ಮುಖ್ಯವಾದ ವಿಚಾರನ ರಿವೀಲ್ ಮಾಡ್ತೀನಿ. Bye, take care, thank you for watching.
ಪಾರಿಜಾತವೇ.